ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಮಿಥುನ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಈ ತಿಂಗಳು ಅವರಿಗೆ ಆಗುವಂತಹ ಲಾಭಗಳೇನು, ಅವರು ಎದುರಿಸುವ ಸಮಸ್ಯೆ ಏನು, ಅವರಿಗೆ ಆಗುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಮಿಥುನ ರಾಶಿಯವರಿಗೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತಹ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರೂ ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ಮಿಥುನ ರಾಶಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. ಏಪ್ರಿಲ್ ತಿಂಗಳು ಮಿಥುನ ರಾಶಿಯವರಿಗೆ ಒಳಿತಿನೊಂದಿಗೆ ಕೆಲವು ಮುಜುಗುಡಿನ ಸನ್ನಿವೇಶಗಳನ್ನು ಒದಗಿಸಲಿದೆ. ಆಧ್ಯಾತ್ಮಿಕ ಚಿಂತನೆಗಳು ಹೆಚ್ಚಾಗುವ ಕಾಲವಿದು. ಗುರು ಮತ್ತು ಶನಿಯ ಅಷ್ಟಮ ಭಾವ ಸಂಚಾರವು ಒಂದು ದೀರ್ಘಕಾಲೀನ ಶಕ್ತಿ ಪರೀಕ್ಷೆಯಂತಿದೆ. ನಿಮ್ಮ ಬುದ್ಧಿವಂತಿಕೆ, ತಾಳ್ಮೆ ಮತ್ತು ಸಂಯಮವನ್ನು ಸಮಗ್ರವಾಗಿ ಪರೀಕ್ಷಿಸುವ ಕಾಲವಾಗಿದೆ. ಕೆಲವೆಡೆ ಹಿನ್ನಡೆಯಂತಹ ಸಂದರ್ಭಗಳು ಕಂಡುಬಂದು ನಿಮ್ಮ ಮನಸ್ಸನ್ನು ಕುಗ್ಗಿಸಬಹುದು. ಆದರೆ ಚಂದ್ರನ ಪರಿಣಾಮದಿಂದ ತಿಂಗಳ ಮೊದಲ ಮತ್ತು ಕೊನೆಯ ಭಾಗದಲ್ಲಿ ಅಂತಃಸಾತ್ವಿಕ ಶಕ್ತಿಗಳು ಹೊಸ ಪ್ರಯತ್ನಗಳಿಗೆ ಪೂರಕವಾಗುವ ಸೂಚನೆಗಳಿವೆ. ಈ ಮಾಸದಲ್ಲಿ ಕೆಲವೊಂದು ನಿರ್ಧಾರಗಳು ತುಂಬಾ ಮುಖ್ಯವಾಗುತ್ತವೆ. ಅದರಿಂದ ಮುಂದಿನ ತಿಂಗಳುಗಳಲ್ಲಿ ನಿಮ್ಮ ಜೀವನದ ದಿಕ್ಕು ತೀರ್ಮಾನವಾಗಬಹುದು. ಮನಸ್ಸಿನಲ್ಲಿ ಗೊಂದಲ, ಕೌಟುಂಬಿಕವಾಗಿ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ತಲೆಕೆಡಿಸಿಕೊಳ್ಳುವ ಸಾಧ್ಯತೆ ಇದೆ. ಆದರೆ ನಿರ್ಣಯಗಳನ್ನು ತಾಳ್ಮೆಯಿಂದ ತೆಗೆದುಕೊಳ್ಳುವುದು ಉತ್ತಮ ಫಲ ನೀಡಲಿದೆ. ನಿರೀಕ್ಷಿತ ಪ್ರಯತ್ನಗಳಲ್ಲಿ ಕಷ್ಟ ಇದ್ದರೂ ಮುನ್ನಡೆಯನ್ನು ಕಂಡುಬರುವ ಸಾಧ್ಯತೆ ಇದೆ. ಮತ್ತೆ ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಈ ತಿಂಗಳು ಉದ್ಯೋಗದಲ್ಲಿ ಸವಾಲುಗಳ ಕಾಲವಾಗಬಹುದು. ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಮೇಲೆ ಅಧಿಕ ನಿರೀಕ್ಷೆ ಇಡುವ ಸಾಧ್ಯತೆಗಳಿವೆ. ನೀವು ತಾಳ್ಮೆಯಿಂದಲೇ ಕಾರ್ಯನಿರ್ವಹಿಸಿದರೆ ಸ್ಥಿತಿಯನ್ನು ನಿಭಾಯಿಸಬಹುದು. ಕೆಲವು ಉದ್ಯೋಗಸ್ಥರಿಗೆ ಮೇಲಧಿಕಾರಿಗಳಿಂದ ಹೆಚ್ಚಿನ ಒತ್ತಡ, ನಿರೀಕ್ಷೆಗಳಿಗೆ ತಕ್ಕ ಫಲ ನೀಡುವ ಸಲುವಾಗಿ ಹೆಚ್ಚುವರಿ ಕೆಲಸವನ್ನು ಮಾಡಬೇಕಾಯಿತು. ಬದಲಾವಣೆ ಅಥವಾ ಬಡ್ತಿ ಕುರಿತು ಚಿಂತೆ ಇರುತ್ತದೆ, ಆದರೆ ತಕ್ಷಣ ಫಲಿತಾಂಶಗಳ ನಿರೀಕ್ಷೆ ಬೇಡ. ಪ್ರತಿಯೊಬ್ಬ ಸಹೋದ್ಯೋಗಿಯೊಂದಿಗೆ ಸೂಕ್ತ ಸಹಕಾರ, ಮಾತುಕಾತುಕತೆಗಳಲ್ಲಿ ಬುದ್ಧಿವಂತಿಕೆಯ ಜಾಣ್ಮೆಯಿಂದ ವರ್ತಿಸುವುದು ಶ್ರೇಷ್ಠ. ವ್ಯಾಪಾರಿಗಳಿಗೆ ಅಲ್ಪ ಲಾಭದ ಸಂಭಾವನೆ ಇದ್ದರೂ ನಿರಂತರ ಶ್ರಮದಿಂದ ಮಧ್ಯಾವಧಿಯಲ್ಲಿ ಲಾಭದ ಆಯ್ಕೆಯು ಕಾಣಿಸಬಹುದು. ಸಾಲ ಅಥವಾ ಸಾಲಬಾಧೆ ಇರುವವರು ಕೆಲವು ನಿಬಂಧನೆಗಳಲ್ಲಿ ಬಲವಂತದ ನಿರ್ಧಾರ ತೆಗೆದುಕೊಳ್ಳಬೇಕಾದೀತು. ವಿದೇಶ ಸಂಬಂಧಿತ ಉದ್ಯೋಗ ವ್ಯವಹಾರಗಳಿರುವವರು ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಕನಿಷ್ಠ ತಿಂಗಳ ಎರಡನೇ ಭಾಗದ ನಂತರ ಮಾತ್ರ ಉತ್ತಮ ಯೋಗಗಳು ಕಾಣಿಸಬಹುದು. ಇನ್ನು ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದ್ರೆ ಆರ್ಥಿಕವಾಗಿ ಈ ತಿಂಗಳು ಮಿಶ್ರ ಫಲ ನೀಡಲಿದೆ. ಪಿತೃಭೂಮಿ ಅಥವಾ ಹಳೆಯ ಸಂಪತ್ತಿನಿಂದ ಲಾಭ ಸಿಗುವ ಸಾಧ್ಯತೆಗಳಿವೆ. ಆದರೆ ಅನಿರೀಕ್ಷಿತ ವೆಚ್ಚಗಳು ನಿಮ್ಮ ಹಣಕಾಸನ್ನು ಕುಗ್ಗಿಸಬಹುದು. ಹೂಡಿಕೆ ಮಾಡುವುದರಲ್ಲಿ ತುಸು ಕಾಲ ಕಾಯುವುದು ಒಳಿತು. ಜಮೀನಿನ ಖರೀದಿ ಅಥವಾ ಬಂಡವಾಳ ಹೂಡಿಕೆ ಯೋಜನೆಗಳಲ್ಲಿ ಧನಕ್ಷಯ ಅಥವಾ ಕಾನೂನು ಸಂಬಂಧಿತ ತೊಂದರೆಗಳು ಬರಬಹುದೆಂದು ಸೂಚನೆ ಇದೆ. ಈ ತಿಂಗಳಲ್ಲಿ ಕುಟುಂಬದ ಅನಿವಾರ್ಯ ಖರ್ಚುಗಳು ಹೆಚ್ಚಾಗಬಹುದು. ವೈದ್ಯಕೀಯ ವೆಚ್ಚಗಳು ಅಥವಾ ಮಕ್ಕಳ ಶಿಕ್ಷಣದ ಮೇಲೆ ಹೆಚ್ಚಿನ ಹಣ ಖರ್ಚು ಮಾಡಬೇಕಾದೀತು. ಹಣಕಾಸಿನ ಉಳಿತಾಯಕ್ಕೆ ಹೆಚ್ಚು ಆದ್ಯತೆ ನೀಡಿ. ಸಾಲ ಕೊಡೋಣವೆಂದು ಯೋಚಿಸುವವರು ಸಮರ್ಪಕ ದಾಖಲೆ ಮಾಡಿಕೊಂಡು ಮುಂದುವರಿಯುವುದು ಸೂಕ್ತ. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಆರೋಗ್ಯದ ವಿಚಾರದಲ್ಲಿ ಶ್ರದ್ಧೆ ವಹಿಸಬೇಕಾದ ಅವಧಿ. ಈ ತಿಂಗಳಲ್ಲಿ ಪಿತ್ತದ ಸಮಸ್ಯೆ, ಜೀರ್ಣಕ್ರಿಯಾ ತೊಂದರೆ, ಮನುಕುಲದ ವ್ಯಾಧಿಗಳು ಹಾಗೂ ಕಿಡ್ನಿ ಸಮಸ್ಯೆಗಳು ತಲೆದೋರುವ ಸಾಧ್ಯತೆ ಇದೆ. ಮನಸ್ಥಿತಿಯಲ್ಲೂ ಏರುಪೇರಾಗಬಹುದು. ಒತ್ತಡ ಮತ್ತು ಆತಂಕದಿಂದ ಉಲ್ಬಣವಾಗುವ ಸಾಧ್ಯತೆ ಇರುವುದರಿಂದ ಧ್ಯಾನ ಮತ್ತು ಪ್ರಾಣಾಯಾಮವನ್ನು ದಿನನಿತ್ಯ ಪಾಲಿಸುವುದು ಶ್ರೇಷ್ಠ. ಹಳೆಯ ಆರೋಗ್ಯ ಸಮಸ್ಯೆಗಳಿಗೆ ಪುನರ್ಚೇತನವು ಸಂಭವಿಸಬಹುದು. ದಿನನಿತ್ಯವಾದ ಎಚ್ಚರಿಕೆಯೊಂದಿಗೆ ಕಾಲಚಲನೆ ಮಾಡುವುದು ಉತ್ತಮ. ವಿಟಮಿನ್ ಕೊರತೆ, ಆಹಾರ ನಿಯಮಿತವಾಗಿ ಪಾಲಿಸದಿರುವುದು ಆರೋಗ್ಯವನ್ನು ಕುಗ್ಗಿಸಬಹುದು. ನಿತ್ಯ ವ್ಯಾಯಾಮ, ತಾಜಾ ಹಸಿರು ತರಕಾರಿಗಳನ್ನು ಆಹಾರದಲ್ಲಿ ಸೇರಿಸಿಕೊಳ್ಳುವುದು ಆರೋಗ್ಯಕ್ಕಾಗಿ ಅಗತ್ಯ. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ಸಂಬಂಧದ ವಿಚಾರಕ್ಕೆ ಬಂದರೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳ ಸಾಧ್ಯತೆಗಳಿವೆ. ಗಂಡು ಹೆಣ್ಣುಗಳ ನಡುವೆ ಕೌಟುಂಬಿಕ ವಿವಾದಗಳು ಉಂಟಾಗಬಹುದು. ಮಕ್ಕಳು ಮತ್ತು ಹಿರಿಯರೊಂದಿಗೆ ಹೆಚ್ಚಿನ ಸಮಯ ಕಳೆಯುವುದು ಸುಖಕರ ವಾತಾವರಣವನ್ನು ತರುತ್ತದೆ. ಬಂಧು ಬಳಗದವರೊಂದಿಗೆ ದೂರ ಉಂಟಾಗದಂತೆ ಜಾಗ್ರತೆ ವಹಿಸಬೇಕು. ಅವರೊಂದಿಗೆ ಮಾತುಕತೆಗಳಲ್ಲಿ ಸ್ಪಷ್ಟತೆ ಮತ್ತು ಗಂಭೀರತೆ ಇರಲಿ. ಮದುವೆಯಾದವರಿಗೆ ದಾಂಪತ್ಯದಲ್ಲಿ ಸಂಯಮ ಅಗತ್ಯ. ನಿಮ್ಮ ಮಾತುಗಳು ಮನದಾಳಕ್ಕೆ ತೀವ್ರವಾಗಿ ಹೊಕ್ಕು ಆಘಾತವನ್ನುಂಟು ಮಾಡಬಹುದು. ಸಿಂಗಲ್ಸ್ಗಾಗಿ ಈ ತಿಂಗಳು ಸ್ನೇಹಿತರಿಂದ ಪರಿಚಯಗಳ ಮೂಲಕ ಮದುವೆ ಸಂಬಂಧಿ ಚರ್ಚೆಗಳಾಗುವ ಯೋಗಗಳಿವೆ. ಆದರೆ ತ್ವರಿತ ನಿರ್ಧಾರ ಬೇಡ. ಮತ್ತೆ ವೀಕ್ಷಕರೇ, ಈ ತಿಂಗಳು ವಿದ್ಯಾರ್ಥಿಗಳಿಗೆ ಹೇಗಿದೆ ಎಂಬುದು ನೋಡೋಣ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಮಧ್ಯಮ ಫಲ. ಪರೀಕ್ಷಾ ಫಲಿತಾಂಶಗಳು ಅಪೇಕ್ಷಿತ ಮಟ್ಟಕ್ಕೆ ತಲುಪದಂತೆ ತೋರುತ್ತದೆ. ಉನ್ನತ ಶಿಕ್ಷಣ ಅಥವಾ ವಿದೇಶದ ಅಧ್ಯಯನಕ್ಕಾಗಿ ತಯಾರಿ ಮಾಡುವವರು ಹೆಚ್ಚು ಪರಿಶ್ರಮ ಅಗತ್ಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬುದ್ಧಿವಂತಿಕೆಯೊಂದಿಗೆ ಶ್ರಮಿಸಿದರೆ ಯಶಸ್ಸು ಸಾಧ್ಯ. ಇನ್ನು ವೀಕ್ಷಕರೇ, ನೀವು ಈ ಮಾಸದಲ್ಲಿ ಶನಿಗೆ ಪ್ರಾರ್ಥನೆ, ಶನಿವಾರದಂದು ತಿಲದಾನ, ನಾರಾಯಣ ದೇವರ ಆರಾಧನೆ, ಪಂಚಾಮೃತ ಅಭಿಷೇಕದಂತಹ ಶಾಂತಿ ಪ್ರಪಂಚ ಕಾರ್ಯಗಳನ್ನು ಮಾಡುವುದರಿಂದ ಶಾಂತಿ ಸಿಗಲಿದೆ. ಗುರು ಮತ್ತು ಶನಿ ಯೋಗದಿಂದ ಸಂಕಟಗಳು ಕಂಡುಬಂದರೂ ಭಕ್ತಿಯಿಂದ ದುಃಖ ನಿವಾರಣೆ ಸಾಧ್ಯ. ಈ ಮಾಸದಲ್ಲಿ ನಿತ್ಯ ಮಂತ್ರ ಜಪ, ಗಾಯತ್ರಿ ಜಪ, ನವಗ್ರಹ ಪಠಣ, ಸೂರ್ಯನ ಅರ್ಕ ನೀಡುವುದು ಶುಭ.
ಇನ್ನು ವೀಕ್ಷಕರೇ, ಈ ತಿಂಗಳ ನಿಮ್ಮ ಗ್ರಹಗತಿಗಳು ಹೇಗೆ ಎಂಬುದು ನೋಡೋಣ ಬನ್ನಿ. ಗುರು ಅಷ್ಟಮ ಭಾವದಲ್ಲಿ ಶನಿಯೊಂದಿಗೆ ಸಂಚಾರವು ನಿಮ್ಮ ಆಂತರಿಕ ಶಕ್ತಿಯನ್ನು ಪರೀಕ್ಷಿಸುವ ಕಾಲವಾಗಿದೆ. ಶನಿ ಅಷ್ಟಮ ಭಾವದಲ್ಲಿ ಸ್ವಗ್ರಹಿ ಶನಿ ಇರುವುದರಿಂದ ಬಹಳ ಗಂಭೀರವಾದ ಜೀವನ ಪಾಠಗಳನ್ನು ಕಲಿಯುವ ಸಮಯ. ರಾಹು ನವಮ ಭಾವದಲ್ಲಿ ರಾಹು ಇರುವುದರಿಂದ ತಾತ್ಕಾಲಿಕ ಧಾರ್ಮಿಕ ಗೊಂದಲಗಳು ಗುರುಭಕ್ತಿಯಲ್ಲಿ ಕುಂದಲನ್ನುಂಟು ಮಾಡಬಹುದು. ಕೇತು ತೃತೀಯ ಭಾವದಲ್ಲಿ ಕೇತು ಇರುವುದರಿಂದ ನಿಮ್ಮ ಆಂತರಿಕ ಶಕ್ತಿ ಬಲವಾಗಿ ಕೆಲಸ ಮಾಡುತ್ತದೆ, ಆದರೆ ಪ್ರಯತ್ನಗಳಲ್ಲೂ ನಿರಂತರ ಶ್ರಮ ಅಗತ್ಯ. ಚಂದ್ರ ತಿಂಗಳ ಮೊದಲ ಮತ್ತು ಕೊನೆಯ ಭಾಗದಲ್ಲಿ ಚಂದ್ರನು ನಿಮ್ಮ ಲಾಭಸ್ಥಾನದಲ್ಲಿ ಪ್ರವೇಶಿಸಿ ನೀವು ನಿರೀಕ್ಷೆ ಮಾಡುವ ಕೆಲವು ಕಾರ್ಯಗಳಲ್ಲಿ ಯಶಸ್ಸು ನೀಡಬಹುದು. ಇನ್ನು ವೀಕ್ಷಕರೇ, ಈ ತಿಂಗಳಲ್ಲಿ ನಿಮ್ಮ ಶುಭ ಸಂಖ್ಯೆಗಳು ಐದು ಮತ್ತು ಒಂಬತ್ತು. ಈ ಸಂಖ್ಯೆಗಳು ನಿಮಗೆ ಚಪಲತೆ ಮತ್ತು ಧೈರ್ಯವನ್ನು ಒದಗಿಸುತ್ತವೆ. ಪ್ರಮುಖ ನಿರ್ಧಾರಗಳಲ್ಲಿ ಧೈರ್ಯದಿಂದ ಮುಂದುವರಿಯಿರಿ. ವೀಕ್ಷಕರೇ, ಈ ತಿಂಗಳ ನಿಮ್ಮ ಶುಭ ಬಣ್ಣಗಳು ಹಸಿರು ಮತ್ತು ಹಳದಿ. ಹಸಿರು ಬಣ್ಣ ಶಾಂತಿಯನ್ನು ನೀಡುತ್ತವೆ, ಹಳದಿ ಬಣ್ಣ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ವೀಕ್ಷಕರೇ, ಈ ತಿಂಗಳ ನಿಮ್ಮ ಶುಭ ಸಮಯ ಪೂರ್ವಾಹ್ನ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡೂವರೆ ಹಾಗೂ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಆರು ಗಂಟೆ. ಈ ಸಮಯಗಳಲ್ಲಿ ತೀರ್ಮಾನ, ಮಾತುಕತೆ, ದತ್ತಿದಾನ ಶುಭ. ವೀಕ್ಷಕರೇ, ಈ ತಿಂಗಳು ನಿಮಗೆ ಶುಭ ದಿನಗಳು ಏಪ್ರಿಲ್ ಮೂರು, ಏಳು, ಹನ್ನೊಂದು, ಹದಿನಾರು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತೆಂಟು. ಶುಭ ಕಾರ್ಯಗಳು, ಉದ್ಯೋಗ ಸಂಬಂಧಿತ ಚರ್ಚೆಗಳಿಗೆ ದೀಸ್ ದಿನಗಳು ಅನುಕೂಲಕರ. ವಿಶೇಷ ಸೂಚನೆಗಳು: ಮನೆಯ ಹಿರಿಯರ ಆಶೀರ್ವಾದವನ್ನು ಪಡೆಯಿರಿ. ಅಷ್ಟಮ ಶನಿ ಇರುವುದರಿಂದ ಶನಿವಾರದಂದು ಶನಿ ಪ್ರಾರ್ಥನೆ, ಎಣ್ಣೆ ದೀಪ ಬೆಳಗಿಸುವುದು ಉತ್ತಮ. ಶತ್ರುಗಳಿಂದ ದೂರವಿರಿ. ಗೋಪ್ಯ ವಿಷಯಗಳಲ್ಲಿ ಎಚ್ಚರವಹಿಸಿ. ಒತ್ತಡ ಅಥವಾ ಕೋಪವನ್ನು ನಿಯಂತ್ರಿಸಿ. ಎಲ್ಲಾ ವಿಷಯಗಳಲ್ಲಿ ಶಾಂತ ಚಿಂತನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ವೀಕ್ಷಕರೇ, ನಿಮ್ಮ ತಿಂಗಳ ಭವಿಷ್ಯ ಆಗಿದೆ.
ವೀಕ್ಷಕರೇ, ಈ ರೀತಿಯಾಗಿ ನಿಮ್ಮ ತಿಂಗಳ ಭವಿಷ್ಯ ಎಂಬುದು ಇದೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಸಹ ತುಂಬಾನೇ ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಕಷ್ಟದ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ನಮಗೆ ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ನಾನು ನಿಮಗೆ ಪರಿಹಾರಗಳನ್ನ ತಿಳಿಸಿಕೊಡ್ತೇನಂತೆ. ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆದರೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿಕೊಡಿ. ಎಲ್ರಿಗೂ ಸಹ ಈ ತಿಂಗಳು ಶುಭವಾಗಲಿ.